ನಮಸ್ಕಾರ ಸ್ನೇಹಿತರೆ, ನೀವು ಯಾವತ್ತಾದರೂ ಯೋಚಿಸಿದ್ದೀರಾ ದಿನದ 24 ಗಂಟೆಗಳಲ್ಲಿ ರಾತ್ರಿನೇ ಏಕೆ ನಾವು ಗಾಢವಾದ ನಿದ್ದೆಗೆ ತೇಲ್ತೀವಿ? ರಾತ್ರಿಯ ನಿದ್ದೆ ನಮ್ಮ ಆರೋಗ್ಯಕ್ಕೆ ಎಷ್ಟು ಮುಖ್ಯ ಅಂತ? ರಾತ್ರಿ ಹೊತ್ತು ನಮಗೆ ಗಾಢವಾದ ನಿದ್ದೆ ಬರೋದಕ್ಕೆ ಕಾರಣ ಆದರೂ ಏನು ಅಂತ ಎಂದಾದರೂ ಯೋಚಿಸಿದ್ದೀರಾ? ನಮ್ಮ ಆರೋಗ್ಯಕ್ಕೆ ಆಹಾರ ಎಷ್ಟು ಮುಖ್ಯನೋ ನಿದ್ದೆನೂ ಕೂಡ ಅಷ್ಟೇ ಅತ್ಯಗತ್ಯ. ನಾವು ಯಾವಾಗ ಮಲಗಬೇಕು ಮತ್ತು ಯಾವಾಗ ಎಚ್ಚರವಾಗಿರಬೇಕು ಎಂಬುದನ್ನು ತಿಳಿಯಲು ನಮಗೆ ಬೆಳಕು ಸಹಾಯ ಮಾಡುತ್ತೆ. ನೀವು ಬೆಳಗ್ಗೆ ಎದ್ದು ನಿಮ್ಮ ಕಣ್ಣುಗಳನ್ನು ತೆರೆದಾಗ ಸೂರ್ಯನ ಬೆಳಕು ನಿಮ್ಮ ಮೆದುಳಿಗೆ ಇದು ಎಚ್ಚರಗೊಳ್ಳುವ ಸಮಯ ಎಂದು ಸೂಚಿಸುತ್ತೆ. ಅದೇ ರೀತಿ ಹಗಲು ರಾತ್ರಿಗೆ ತಿರುಗಿದಂತೆ ನಿಮ್ಮ ಮೆದುಳು ಮೆಲೋಟಿನಿನ್ ಎಂಬ ರಾಸಾಯನಿಕವನ್ನು ತಯಾರಿಸುತ್ತೆ. ಅದು ನಿಮಗೆ ನಿದ್ದೆ ಬರುವಂತೆ ಮಾಡುತ್ತೆ. ಯಾಕೆ ನಾವು ಮಲಗುವಂತಹ ಕೋಣೆ ಕತ್ತಲಾಗಿರಬೇಕು ಅಂದರೆ ಕಣ್ಣಿನಿಂದ ಹೊರಟಂತಹ ನರಕೋಶಗಳು ಮೆದುಳಿಗೆ ಸಂಪರ್ಕವನ್ನು ಹೊಂದಿರ್ತದೆ. ಈ ಮೆದುಳಿನ ಗ್ರಂಥಿಗಳಲ್ಲಿ ಉತ್ಪತ್ತಿಯಾಗುವಂತಹ ಮೆಲೋಟಿನಿನ್ ಎಂಬ ಹಾರ್ಮೋನ್ಗಳು ನಾವು ಹೆಚ್ಚು ಚಟುವಟಿಕೆಯಿಂದ ಇರುವಂತೆ ನೋಡಿಕೊಳ್ತವೆ. ಹಗಲಲ್ಲಿ ಇವು ಹೆಚ್ಚು ಉತ್ಪತ್ತಿಯಾಗುತ್ತೆ. ಆದ್ದರಿಂದ ಹಗಲಲ್ಲಿ ನಮಗೆ ಜಾಸ್ತಿ ನಿದ್ರೆ ಬರೋದಿಲ್ಲ. ಮತ್ತು ಹಗಲು ಕಳೆದು ರಾತ್ರಿ ಆಗ್ತಿದ್ದಂತೆ ಈ ಮೆಲೋಟಿನಿನ್ ಎಂಬ ಹಾರ್ಮೋನ್ಗಳ ಉತ್ಪತ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಇವುಗಳು ರಾತ್ರಿ ಹೊತ್ತು ಉತ್ಪತ್ತಿನೇ ಆಗೋದಿಲ್ಲ. ಇದೇ ಕಾರಣದಿಂದ ನಮ್ಮ ಮನಸ್ಸು ರಾತ್ರಿ ಹೊತ್ತು ಹೆಚ್ಚು ಕೆಲಸ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಬೇಗ ನಿದ್ರೆಗೆ ಜಾರುವಂತೆ ಮನಸ್ಸು ಪ್ರೇರೇಪಿಸ್ತಿರುತ್ತೆ. ಇನ್ನು ಕೆಲವರಿಗೆ ಹಗಲಲ್ಲೇ ನಿದ್ದೆಗೆ ಜಾರೋ ಅಭ್ಯಾಸ ಇರುತ್ತೆ. ಅವರಲ್ಲಿ ಈ ಮೆಲೋಟಿನಿನ್ ಹಾರ್ಮೋನ್ಗಳ ಸಂಖ್ಯೆ ಹಗಲಲ್ಲೂ ಕೂಡ ಕಡಿಮೆ ಆಗಿರುತ್ತೆ. ಈ ಕಾರಣದಿಂದ ಕೆಲವರಿಗೆ ಹಗಲಲ್ಲೂ ಕೂಡ ನಿದ್ದೆ ಬರ್ತಾ ಇರುತ್ತೆ. ಯಾರಿಗೆಲ್ಲ ಹಗಲಲ್ಲಿ ಮೆಲೋಟಿನಿನ್ ಹೆಚ್ಚು ಪ್ರಮಾಣದಲ್ಲಿ ಬಿಡುಗಡೆ ಆಗುತ್ತೋ ಅವರಿಗೆ ರಾತ್ರಿ ಹೊತ್ತಲ್ಲಿ ಕನಸುಗಳು ಬೀಳ್ತಾ ಹೋಗುತ್ತೆ. ಈ ಪ್ರಾಣಿಗಳು ಯಾಕೆ ನಿದ್ದೆ ಮಾಡೋದಿಲ್ಲ ಅಂತ ನಾವು ಯೋಚನೆ ಮಾಡೋದಾದರೆ, ಈ ಪ್ರಾಣಿಗಳಲ್ಲಿ ಈ ಮೆಲೋಟಿನಿನ್ ಎಂಬ ಹಾರ್ಮೋನ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆ ಆಗುತ್ತೆ. ಆದ್ದರಿಂದ ಈ ಪ್ರಾಣಿಗಳು ಅತಿ ಹೆಚ್ಚಾಗಿ ನಿದ್ದೆ ಮಾಡೋದಿಲ್ಲ. ಈ informative video ನಿಮಗಿಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.